ಇಲ್ಲಿನ ಬಸ್ ನಿಲ್ದಾಣ ಹತ್ತಿರದ ಮುಖ್ಯ ರಸ್ತೆಯಲ್ಲಿ ಜನರ ಮೇಲೆ ಜೇನು ಏಕಾಏಕಿ ದಾಳಿ ನಡೆಸಿದೆ. ಗಾಯಗೊಂಡ ಮೂವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಹಲವರು ಭಯಭೀತರಾಗಿ ಓಡಿ ಹೋದ ಘಟನೆ ನಡೆದಿದೆ.
ಅಂಕೋಲಾ ಪಟ್ಟಣದ ಬಸ್ ನಿಲ್ದಾಣದ ಹತ್ತಿರದ ಮುಖ್ಯ ರಸ್ತೆಯಲ್ಲಿ ಜೇನು ಹುಳುಗಳು ರೊಚ್ಚಿಗೆದ್ದು ಜನರ ಮೇಲೆ ಏಕಾಏಕಿ ದಾಳಿ ಮಾಡಿದ್ದರಿಂದ ದಾರಿಹೋಕರು ಮತ್ತು ಅಕ್ಕಪಕ್ಕದಲ್ಲಿ ಇರುವವರು ಕೆಲಕಾಲ ಭಯಭೀತರಾದ ಘಟನೆ ರವಿವಾರ ಸಂಭವಿಸಿದೆ. ಕೆಎಲ್ಇ ರಸ್ತೆಗೆ ಹೊಂದಿಕೊಂಡಿರುವ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಹೊರ ಆವರಣದಲ್ಲಿ ಮರವೊಂದಕ್ಕೆ ಬೃಹತ್ ಗಾತ್ರದ ಜೇನುಗೂಡೊಂದು ಕಟ್ಟಿತ್ತು. ಹದ್ದುಗಳು ಜೇನುಗೂಡಿಗೆ ಆಗಾಗ ಕುಕ್ಕಿದ್ದರಿಂದ ಹಾಗೂ ಇನ್ನಿತರೆ ಕಾರಣಗಳಿಂದ ರೊಚ್ಚಿಗೆದ್ದ ಜೇನುಹುಳುಗಳು ಏಕಾಏಕಿ ದಾಳಿ ಮಾಡಿವೆ. ಈ ವೇಳೆ ಕೆಲವರು ಜೇನು ದಾಳಿಯಿಂದ ತಪ್ಪಿಸಿಕೊಳ್ಳಲು ಅಲ್ಲಿ ಇಲ್ಲಿ ಓಡಿದ್ದಾರೆ. ಆದರೂ ಬೆಂಬಿಡದ ಕೆಲ ಜೇನುಹುಳುಗಳು ದಾರಿ ಹೋಕರು ಮತ್ತಿತರ ಕೆಲವರಿಗೆ ಕಡಿದಿವೆ. ಆಕಸ್ಮಿಕ ಈ ದಾಳಿಗೆ ಸಿಲುಕಿದ ಮೂವರನ್ನ ಸ್ಥಳೀಯ ತಾಲೂಕಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಸ್ಥಳೀಯ ಕೇಣಿ ನಿವಾಸಿಯೋರ್ವ ಹಾಗೂ ಹೊರ ರಾಜ್ಯದಿಂದ ಬಂದು ಇಲ್ಲಿಯೇ ಉಳಿದುಕೊಂಡು ಎಲೆಕ್ಟ್ರಿಕಲ್ ಸಾಮಾನು ಮತ್ತಿತರ ವಸ್ತು ಮಾರುವ ಇನ್ನಿತರರಿಗೆ ಜೇನು ದಾಳಿ ಮಾಡಿದೆ. ಐವತ್ತರಿಂದ ನೂರು ಮೀಟರ್ ದೂರದವರೆಗೆ ಜೇನು ಹುಳುಗಳು ಹಠಾತ್ ದಾಳಿ ಮಾಡಿದ್ದರಿಂದ ಹಲವರು ಆತಂಕಗೊಂಡಿದ್ದರು. ಈ ವೇಳೆ ಕೆಲವರು ಹಾಗೂ ಹೀಗೂ ಜೇನು ದಾಳಿಯಿಂದ ತಪ್ಪಿಸಿಕೊಂಡಿದ್ದಾರೆ. ಅಕ್ಕಪಕ್ಕದ ರಿಕ್ಷಾ, ಕಾರು, ಟೆಂಪೋ ಚಾಲಕ ಮಾಲಕ ಯೂನಿಯನ್ನವರು ಹಾಗೂ ಕೆಲ ಅಂಗಡಿಕಾರರು ಸಮಯೋಚಿತ ನಿರ್ಧಾರ ತೆಗೆದುಕೊಂಡು ಜೇನು ದಾಳಿ ವಿಚಾರ ತಿಳಿಸಿ ಆ ರಸ್ತೆಯಲ್ಲಿ ಓಡಾಟ ನಿಯಂತ್ರಿಸಿ ಸಂಭವನೀಯ ಅಪಾಯ ತಪ್ಪಿಸಿದ್ದಾರೆ. ಆದರೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕೆಲಕಾಲ ಜೇನು ದಾಳಿಯಿಂದ ಆತಂಕ ಮೂಡುವಂತಾಗಿತ್ತು. ಸ್ಥಳೀಯರು ಜೇನು ದಾಳಿ ಮಾಡಿದ ಬಗೆ ಹಾಗೂ ಸಂಬಂಧಿತ ಇಲಾಖೆಗಳು ಈ ಕುರಿತು ಗಮನ ಹರಿಸಿ ಮತ್ತೆ ಅಪಾಯವಾಗುವ ಮುನ್ನ ಎಚ್ಚೆತ್ತು ಜೇನುಗೂಡು ತೆರವಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರ ಪರವಾಗಿ ಆಗ್ರಹಿಸಿದ್ದರು.
ಜೇನು ಎದ್ದಿ ಪೂರಾ ಜನರಿಗೆ, ಅಂದರೆ ಸುಮಾರು ಜನರಿಗೆ ಅಟ್ಯಾಕ್ ಮಾಡ್ತು. ಅದರಲ್ಲಿ ಇಬ್ಬರಿಗೆ ಗನ ಅವರು ಅಲ್ಲೇ ಮಲಿಕೆ ಕಾರ್ ಮೇಲೆ ಇದು ಮಾಡ್ತಾ ಇದ್ರು. ಸುಮಾರು ಒಬ್ಬರಿಗೆ ಹೊಡೆದು ಪೂರಾ ಮೈಯೆಲ್ಲ ಗಾಯ ಮಾಡಿ ಅವನಿಗೆ ಹಾಸ್ಪಿಟ್ಲ್ ತಗೊಂಡು ಹೋಗಿದ್ದೇವೆ. ಅದು ಬಿಟ್ಟು ಮತ್ತೊಬ್ಬನಿಗೆ ಇಬ್ಬರಿಗೆ ಓಡಿಸ್ಕೊಂಡು ಹೋಗಿ ಅವನಿಗೂ ಗಾಯ ಮಾಡಿ ಅವನು ಸುತ್ತ ಹಾಸ್ಪಿಟ್ಲ್ ಹೋಗಿದ್ದಾನೆ. ಸೊ ಈಗ ಹೀಗೆ ಹೋದ ಸಲನೂ ಇದೇ ಟೈಮಿಗೆ ಮಾರ್ಚ್ ಎಂಡ್ ಇದೇ ಟೈಮಿಗೆ ಅದು ಮುಂದ್ಗಡೆ ಆಗಿತ್ತು. ಇದೇ ಟೈಮಿಗೆ ಎದ್ದು ಇವು ಸುಮಾರು ಜನರಿಗೆ ಗಾಯ ಮಾಡಿದೆ. ಅದೇ ಥರನೂ ಈ ಇದೇ ಅದೇ ಟೈಮಿಗೆ ಆಗಿ ಸುಮಾರು ಜನರಿಗೆ ಅಟ್ಯಾಕ್ ಆಗಿದೆ, ಎಲ್ಲ ಆಗಿದೆ. ಅದಿಟ್ಟು ದಯಮಾಡಿ ತಾವೆಲ್ಲ ಸೇರಿ ಅದನ್ನು ಇದೇ ಇದೇ ತಮ್ಮ ಇದು ಕಾರ್ಯಾಲಯ ಜಿಲ್ಲಾ ಹಾಂ ತಾಲೂ ತಾಲೂಕು ಪಂಚಾಯತ್ ಕಾರ್ಯಾಲಯ ಗಿಡಕ್ಕಿದೆ, ಅದನ್ನು ತೆಗೆಸಿ ಎಲ್ಲ ತೆರವು ಮಾಡಿ ನಾಳೆ ಮತ್ತು ಸೋಮವಾರ ಎಲ್ಲರಿಗೂ ಹಾಂ, ಎಕ್ಸಾಮ್ ನಡೀತಾ ಇದೆ. ಮತ್ತು ಎಲ್ಲರಿಗೂ ತ್ರ ಹುಡುಗರು ಮತ್ತು ಕೆ ಎಲ್ ಇ ಹಾಸ್ಪಿಟ್ಲ್ ಅವರು ಸಣ್ಣ ಸಣ್ಣ ಹುಡುಗರೆಲ್ಲ ಬರ್ತಾ ಇದ್ದಾರೆ. ಅವರಿಗೆಲ್ಲ ಅಟ್ಯಾಕ್ ಮಾಡಿಬಿಡಿದ್ರೆ ಭಾಳ ತೊಂದರೆ ಆಗುತ್ತೆ ಸರ್. ನಾವು ದೊಡ್ಡವರು, ಅವರು ಸಣ್ಣ ಮಕ್ಕಳು, ಅವರಿಗೆಲ್ಲ ಈಗೆಲ್ಲ ಆಗಬಾರ್ದು, ಅವೆಲ್ಲ ಆಗಬಾರ್ದು ಸಲುವಾಗಿ ನಾವು ಇದು ಕೇಳ್ತಿದ್ವಿ. ದಯಮಾಡಿ ಅರಣ್ಯ ಇಲಾಖೆಯವರಿಗೆ ಹೇಳಿ ಅದನ್ನು ತೆಗೆಸುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್.
ಮಧ್ಯಾಹ್ನದ ನಂತರ ಹದ್ದುಗಳು ಜೇನುಗೂಡಿಗೆ ಮತ್ತೆ ಮತ್ತೆ ಕುಕ್ಕುತ್ತಿರುವ ಸುದ್ದಿ ತಿಳಿದ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ತಾಲೂಕಾ ಪಂಚಾಯತ್ನ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕೆಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳ ಪರಿಶೀಲಿಸಿ ರಸ್ತೆಯ ಎರಡೂ ಕಡೆ ತುರ್ತಾಗಿ ಬ್ಯಾರಿಕೇಡ್ ಅಳವಡಿಸಿ ದಾರಿಹೋಕರ ಮೇಲೆ ಮತ್ತೆ ದಾಳಿ ಆಗದಂತೆ ತಾತ್ಕಾಲಿಕವಾಗಿ ಕೆಎಲ್ಇ ರಸ್ತೆಯಲ್ಲಿ ಸಂಚಾರ ನಿಯಂತ್ರಿಸಿ ಕೆಲ ಸುರಕ್ಷತಾ ಕ್ರಮ ತೆಗೆದುಕೊಂಡರು. ಕೆಎಲ್ಇ ಸಿಬ್ಬಂದಿಗಳು ಮತ್ತು ಸ್ಥಳೀಯರು ಸಹಕರಿಸಿದರು. ಆರ್ಎಫ್ಒ ಪ್ರಮೋದ್ ನಾಯಕ್ ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ಇಲಾಖಾ ಸಿಬ್ಬಂದಿಗಳಿಗೆ ಅಗತ್ಯ ಮಾರ್ಗದರ್ಶನ ನೀಡಿದರು. ಸ್ವಾತಂತ್ರ್ಯ ಸ್ಮಾರಕ ಭವನದ ಆವರಣದಲ್ಲಿರುವ ಉದ್ಯಾನವನಕ್ಕೆ ಬಂದ ಪುಟಾಣಿ ಮಕ್ಕಳ ಸಹಿತ ಇತರರ ಸುರಕ್ಷತೆ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮವಾಗಿ ಉದ್ಯಾನವನದಲ್ಲಿ ಇದ್ದವರಿಗೆ ತಿಳಿ ಹೇಳಿ ಇತರ ಯಾರೂ ಒಳಗೆ ಬರದಂತೆ ಗೇಟ್ಗೆ ಬೀಗ ಹಾಕಲಾಯಿತು. ರಾತ್ರಿ ವೇಳೆಗೆ ಜೇನುಗೂಡು ತೆರವು ಕಾರ್ಯಾಚರಣೆಗೆ ಕ್ರಮ ಕೈಗೊಳ್ಳಲಾಯಿತು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.